Bengaluru city police commissioner ನೋಡ್ಲೇಬೇಕಾದಂತ video ಇದು. ಕರ್ನಾಟಕದ DGP, IGP ನೋಡ್ಲೇಬೇಕಾದಂತ ವಿಡಿಯೋ. ಹೆಣ್ಮಕ್ಳ ಜೊತೆ, ಹೆಣ್ಮಕ್ಳು ಪ್ಯಾಸೆಂಜರ್ಗಳ ಜೊತೆ ಭಾಷೆ ಅನ್ನೋ ಹೆಸರಲ್ಲಿ ಕೆಲ ಆಟೋ ಡ್ರೈವರ್ಗಳು ಮಾಡ್ತಾ ಇರುವಂತ ಹಲ್ಕ ಕೆಲಸವನ್ನ I think ಒಂದು ವಿದೇಶಿ ಮಹಿಳೆ ತನ್ನ ವಿಡಿಯೋ ಮುಖಾಂತರ ಕ್ಯಾಪ್ಚರ್ ಮಾಡಿ, ನಮಸ್ಕಾರ ನಮಸ್ಕಾರ ನಮಸ್ಕಾರ, ಅದನ್ನ ಪಬ್ಲಿಷ್ ಮಾಡಿದ್ದಾರೆ. ದಯಮಾಡಿ ನೋಡಿ, ಈ ಆಟೋ ಡ್ರೈವರ್ಸು ಭಾಷೆಯನ್ನ ಆಟೋ ಓಡಿಸಿ, ಯಾವ ಭಾಷೆಯನ್ನ ಕೂತ್ಕೊಂಡು ಆಟೋ ಓಡಿಸಿ ಆ ಮೀಟ್ರಲ್ಲಿರೋ ದುಡ್ಡು ಇಸ್ಕೊಳ್ರು ಅಂದ್ರೆ ಇಲ್ಲ, ಮೀಟ್ರ್ ಹಾಕಲ್ಲ, ಮೀಟ್ರ್ ದುಡ್ಡು ತಗೊಳಲ್ಲ, ಅವ್ರ ಬಾಯಿಗೆ ಬಂದಿದ್ದು ಹೇಳ್ತಾರೆ. ಅದು ಆಮೇಲೆ ಅದನ್ನೇನೋ ಕೊಡ್ಲಿಲ್ಲ ಅಂತಂದ್ರೆ ಈ ಆಟೋ ಡ್ರೈವರ್ಗಳು ಭಾಷೆ ಅನ್ನೋ ಹೆಸರಲ್ಲಿ ಯಾವ ರೀತಿ ಅಸಭ್ಯವಾಗಿ ಕೆಟ್ಟ ಕೆಟ್ಟ ಭಾಷೆಗಳನ್ನ Bengaluru city police commissioner, RTO ಮತ್ತೆ regional transport commissioner, Bengaluru city police commissioner ಜೊತೆನಲ್ಲಿ ಜಾಯಿಂಟ್ ಕಮಿಷನರ್ ಟ್ರಾಫಿಕ್ ನೋಡ್ಲೇಬೇಕಾದಂತ ವಿಡಿಯೋ. ಇದನ್ನ ನಾನು ಹಾಕಿಲ್ಲ, ಟೈಮ್ಸ್ ಆಫ್ ಇಂಡಿಯಾ ಅವ್ರು ಹಾಕಿದ್ದಾರೆ. I just play it. ಯಾವ ರೀತಿ ಅಸಭ್ಯವಾಗಿ
In his language, Kannada or Tamil, I don't know. And he's trying to hit me. He is abusing me. He is abusing me.
ಮಾತಾಡೋ ನೀನು ಅದಕ್ಕೆಲ್ಲ ಮಾತಾಡಬೇಡ.
He say anything he wants in his language and he's abusing me and he's taking photo of me. Okay, this is their behavior, the Uber driver.
ನೀನು ಕರೆಕ್ಟಾಗಿ ಮಾತಾಡಮ್ಮ, ಜಾಸ್ತಿ ಮಾತಾಡಬೇಡ ನೀನು.
Because I'm from Northeast, he is abusing me like this.
ತಾಣಕ್ಕೆ ಹೆಚ್ಚೆ ಹಾಕ್ತೀನಿ ಮೊಬೈಲ್ ನಿನ್ ತಾಯಿನೇಕೆ.
His gari 4606. <laughs> He's trying to hit me.
ಹೇಳಿದ್ಯಾ ಕೈ ಎತ್ಬಿಟ್ರೆ ತೊಂದರೆ ಆಗೋದು.
Okay.
ಸಾಕಾಗೋದೈತಲ್ಲಿ.
He's abusing girls.
ಕನ್ನಡಪ್ಪ ಬಿಟ್ಟು ಕನ್ನಡದಲ್ಲಿ ಮಾಡ್ತೀರಾ ಬಿಟ್ಟು ನೀವು. ಬೇಡ ಬೇಡ.
Holding me in his language, Kannada or Tamil, I don't know. And he's trying to hit me. He is abusing me. He is abusing me.
ಮಾತಾಡೋ ನೀನು ಅದಕ್ಕೆಲ್ಲ ಮಾತಾಡಬೇಡ.
He say anything he wants in his holding me in his language, Kannada or Tamil, I don't know. And he's trying to hit me. He is abusing me. He is abusing me.
ಮಾತಾಡೋ ನೀನು ಅದಕ್ಕೆಲ್ಲ ಮಾತಾಡಬೇಡ.
He say anything he wants in his language and he's abusing me and he's taking photo of me. Okay, this is their behavior, the Uber driver.
ಜಾಸ್ತಿ ಮಾತಾಡಬೇಡ ನೀನು.
Because I'm from Northeast, he is abusing me like this.
ತಾಣಕ್ಕೆ ಹೆಚ್ಚೆ ಹಾಕ್ತೀನಿ ಮೊಬೈಲ್ ನಿನ್ ತಾಯಿನೇಕೆ.
His gari 4606. <laughs> He's trying to hit me.
ಹೇಳಿದ್ಯಾ ಕೈ ಎತ್ಬಿಟ್ರೆ ತೊಂದರೆ ಆಗೋದು.
Okay.
ಸಾಕಾಗೋದೈತಲ್ಲಿ.
He's abusing girls.
ಕನ್ನಡಪ್ಪ ಬಿಟ್ಟು ಕನ್ನಡದಲ್ಲಿ ಮಾಡ್ತೀರಾ ಬಿಟ್ಟು ನೀವು. ಬೇಡ ಬೇಡ.
Let's take. Holding me in his language, Kannada or Tamil, I don't know, and he's trying to hit me. He is abusing me. He is abusing me.
Foreign travellers ಬಂದಾಗ ಅವ್ರ ಜೊತೆ ಇವನು ಕನ್ನಡ ಹೇಳ್ಕೊಡೋ ಟೀಚರ, ಆಟೋ ಓಡಿಸೋ driver ನಮ್ಗೆ ಅರ್ಥ ಆಗಿಲ್ಲ. ಕನ್ನಡವನ್ನು ಹೇಳ್ಕೊಡ್ಬೇಕು ಅಂತಂದ್ರೆ ಕ್ಲಾಸಸ್ ಕಂಡಕ್ಟ್ ಮಾಡ್ಲಿ, ಅದು ಸಮಸ್ಯೆ ಏನಿಲ್ಲ. ಇವ್ರುಗಳಿಗೆ ಮೀಟರ್ ಹಾಕಲ್ಲ, ಯೂನಿಫಾರ್ಮ್ ಹಾಕಲ್ಲ, ಯೂನಿಫಾರ್ಮ್ ಹಾಕಲ್ಲ, ಮೀಟರ್ ಹಾಕಲ್ಲ ಅಂತ ಹೇಳಿ ಅವ್ರುಗಳಿಗೆ ಭಾಷೆ ಅನ್ನೋ ಹೆಸರಲ್ಲಿ ಕಿರುಕುಳ. ಅದು he has physically assault ಮಾಡಿದಾನೆ. Bangalore ಪೊಲೀಸ್ ಕಮಿಷನರ್, ನೀವು ಇದ್ರ ಮೇಲೆ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ಬೇಕು. Foreign guest, especially female guest ಮೇಲೆ ಅವನು ಅಬ್ಯೂಸ್ ಮಾಡಿದಾನೆ. ಕಪಾಳ ಕೊಡ್ತೀನಿ. ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಓಡ್ತಾ ಇದೆ. ಬೆಂಗಳೂರಿನ ಮಾನ ಮರ್ಯಾದೆಯನ್ನ ಈ ಆಟೋ ಡ್ರೈವರ್ಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಕಳೀತಾ ಇದ್ದಾರೆ. ಕೆಲವು ಪುಡಾರಿ ಆಟೋ ಡ್ರೈವರ್ಗಳು ಮಾಡೋ ಕೆಲಸಕ್ಕೆ ನಾವು ಫ್ರಾನ್ಸ್ಗೋ ಜರ್ಮನಿಗೋ ಹೋಗಿ ಅಲ್ಲಿ ಏ ಜರ್ಮನಿ ಮಾತಾಡು ಅಂತ ಯಾರಾದ್ರೂ ನಮಗ್ ಹೊಡೆದ್ರೆ ಹಂಗಾರೆ ಅದ್ ಸರಿನಾ? ನಾವು ಹೋಗಿರೋದು ಅಲ್ಲಿ ಟ್ರಾವೆಲಿಂಗ್ ಅಥವಾ ಭಾಷೆ ಕಲೀಲಿಕ್ಕ? ಏ ಎಂತ ಅನ್ಎಜುಕೇಟೆಡ್ ವ್ಯಕ್ತಿಗಳು ಇವ್ರುಗಳು. ಇವ್ರೇನ್ ಟೀಚರ್ಸ್, ಆಟೋ ಡ್ರೈವರ್ಗಳ ಇವ್ರು ಟೀಚರ್ಗಳ? ಅಕಸ್ಮಾತ್ ಆ ಕನ್ನಡ ಹೇಳ್ಕೊಡ್ಬೇಕಂದ್ರೆ ಹೋಗಿ ಕೇಳಿ, ಅದು ವಾಲಂಟಿಯರ್, ಬಲವಂತವಾಗಿ ನೀವು ಯಾರು ಹೇಳ್ಕೊಡಂಗಿಲ್ಲ. ಒಬ್ಬ ಫಾರಿನ್ ಗೆಸ್ಟ್ಗೆ ಹೊಡಿತಾನೆ ಅಂತಂದ್ರೆ ಬೆಂಗಳೂರು ಸೇಫಾ? ಬೆಂಗಳೂರು ಸೇಫ್ ಸಿಟಿ ಅಂತ ಹೇಳ್ತಾರೆ, ಎಷ್ಟರ ಮಟ್ಟಿಗೆ ಸೇಫು? ಇಬ್ಬರು ಆಟೋದವರು ಸೇರ್ಕೊಂಡು ಒಬ್ಬ ಫಾರಿನ್ ಹೆಣ್ಮಗಳನ್ನ ಅಸಾಲ್ಟ್ ಮಾಡ್ತಾ ಇದ್ದೀರಾ, ಹೊಡಿಯಕ್ ಟ್ರೈ ಮಾಡ್ತಾ ಇದ್ದೀರಾ, ಅಬ್ಯೂಸ್ ಮಾಡ್ತಾ ಇದ್ದಾನೆ ಅವನು, ಕೆಟ್ಟ ಕೆಟ್ಟ ಪದಗಳನ್ನು ಬಳಸ್ತಾ ಇದ್ದಾನೆ. ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಬದುಕಿದ್ಯಾನಪ್ಪ? ಸೀಮಂತ್ ಕುಮಾರ್ ಸಿಂಗ್, ಕರ್ನಾಟಕದ DGP ಬದುಕಿದ್ಯಾ? ನೋಡಿ ಅಲ್ಲಿ ಎಂತ ಹಗಲಲ್ಲಿ ಹೆಣ್ಣು ಮಕ್ಕಳು ಸೇಫ್ ಅಲ್ಲ, ಆಟೋದ್ರಲ್ಲಿ ಹೋದ್ರೆ ಸೇಫಾ? ಫಸ್ಟ್ ಈ ಆಟೋಗಳನ್ನ ಬ್ಯಾನ್ ಮಾಡಿ.